ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ಮುಖಂಡರಿಂದ ಬೃಹತ್ ಪ್ರತಿಭಟನೆ. ಮಾನವ ಕುಲಕ್ಕೆ ಕಳಂಕ, ಆರ್ಆರ್ ನಗರ ಕ್ಷೇತ್ರದ ಶಾಸಕ ಮುನಿರತ್ನಂ ಹೋರಾಟಗಾರರ ಅಭಿಪ್ರಾಯ. ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಕರ್ನಾಟಕ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ ಫ್ರೀಡಂ ಪಾರ್ಕಿನ ಉದ್ಯಾನವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದಲಿತ ಸಮುದಾಯದ ಸ್ವಾಮೀಜಿಗಳು, ದಲಿತ ಮುಖಂಡರು, ಒಕ್ಕಲಿಗ ಸಮುದಾಯದ ಜನಪ್ರತಿನಿಧಿಗಳು ಹಾಗೂ ಸಮುದಾಯದ ಮುಖಂಡರು, ಸಂಘಟನೆಗಳ ಹೋರಾಟಗಾರರು, ಬುದ್ಧಿಜೀವಿಗಳು, ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳ ಉಪಸ್ಥಿತಿಯಲ್ಲಿ ಆರ್ಆರ್ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮುನಿರತ್ನಂ ರವರನ್ನು ಎಂಎಲ್ಎ ಸ್ಥಾನದಿಂದ ವಜಾಗೊಳಿಸಬೇಕೆಂದು ವಿರೋಧ ಪಕ್ಷದ ನಾಯಕರಿಗೆ ಒತ್ತಾಯಿಸಿದರು. ಇದೇ ವಿಚಾರವಾಗಿ ಸ್ವಾಮೀಜಿಗಳು, ಜನಪ್ರತಿನಿಧಿಗಳು, ಹೋರಾಟಗಾರರು ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಸಂಘಟನೆಗೆ ಸೇರಿರ್ತಕ್ಕಂಥವ್ರು ನಮ್ಗೆ ಸಂಬಳ ಜಾಸ್ತಿ ಮಾಡಬೇಕು ಅಂತ ನಾವು, ಇಲ್ಲ ಒಂದು ಸರ್ಕಾರಿ ನೌಕರರದ್ದು ಏನೋ ಒಂದಿರ್ತದೆ, ಇಲ್ಲ ಯಾರೋ ಒಬ್ಬ ರೈತರು ಬಂದು ಸೇರಿದ್ರೆ ನನಗೆ ಪಾಣಿ ಕೊಡ್ತಾ ಇಲ್ಲ ಅಂತನೋ, ಇಲ್ಲ ಏನಾದ್ರು ಒಂದಂತೂ ಬೇಡಿಕೆಗಳಿರ್ತದೆ. ಆ ಬೇಡಿಕೆಗಳಂದ್ರೆ ಸ್ವಲ್ಪ ಸ್ವಾರ್ಥ. ಅದು ನಾವು ಬದುಕಬೇಕಾದ್ರೆ ಬೇಡಿಕೆಗಳು, ಹೋರಾಟ ಸಹಜ. ನಮಗೆ ಲಭ್ಯ ಆಗ್ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಸರ್ಕಾರದಿಂದ ಪಡಿಬೇಕಾದ್ರೂ ಕೂಡ ಸಂವಿಧಾನಬದ್ಧವಾಗಿ ನಮಗೆ ದೊರಿಬೇಕಾದಂಥ ಸವಲತ್ತುಗಳನ್ನ ಪಡಿಬೇಕಾದ್ರೆ ಇವತ್ತು ಹೋರಾಟ ಮಾಡಬೇಕಾದಂತ ಒಂದು ಅನಿವಾರ್ಯ ಸಂದರ್ಭ. ಆದ್ರೆ ಇವತ್ತು ನಡೀತಾ ಇರ್ತಕ್ಕಂಥ, ಇವತ್ತು ಸಂಘಟನೆ ಮಾಡ್ತಾ ಇರ್ತಕ್ಕಂಥ, ಇವತ್ತು ಭಾಗಿಯಾಗಿರ್ತಕ್ಕಂಥವ್ರು ಇಲ್ಲಿ ಯಾವ್ದು ಬೇಡಿಕೆ ಇಲ್ಲ, ಯಾವ್ದು ಸ್ವಾರ್ಥ ಇಲ್ಲ. ಇಲ್ಲಿ ಇಲ್ಲಿ ಯಾರಿಗೂ ವೈಯಕ್ತಿಕವಾದಂಥ ಬೇಡಿಕೆಗಳೇನಿಲ್ಲ. ಇಲ್ಲ ಯಾರೋ ಮನೆ ಕೊಡಿ ಅಂತನೋ, ನೀರ್ ಕೊಡಿ ಅಂತನೋ, ಇಲ್ಲ ನಮ್ಗೇನೋ ಸವಲತ್ತು ಕೊಡಿ ಅಂತೇನೋ ಅಂತಲ್ಲ. ನನಗೆ ಮಾತನಾಡ್ತಾ ಇದ್ದೀವಿ ಹಿರಿಯರಾಗಿರ್ತಕ್ಕಂಥ ಮಾವಳ್ಳಿ ಶಂಕರ್ ಅವರು, ಅದೇ ರೀತಿಯಾಗಿ ಗೋಪಾಲ್ ಸರ್ ಅವರೆಲ್ಲ ಮಾತನಾಡ್ತಾ ಹೇಳ್ತಾ ಇದ್ರು, ಎಲ್ಲಿ ಜಾಗೃತ ಸಮಾಜ ಇರ್ತದೋ ಅಲ್ಲಿ ಉತ್ತಮವಾದಂಥ ಸಮಾಜವನ್ನ ಕಾಣ್ಲಿಕ್ಕೆ ಸಾಧ್ಯ ಅಂತ. ಇವತ್ತು ನೀವೆಲ್ಲ ಭಾಗಿಯಾಗಿರ್ತಕ್ಕಂಥದ್ದು, ಈ ಸಂಘಟನೆ ಮಾಡಿರ್ತಕ್ಕಂಥ ಸಂಘಟನಾಕಾರರು ಒಂದು ಜಾಗೃತ ಸಮಾಜ ಇನ್ನೂ ಇದೆ, ನಾವು ಜಾಗೃತರಾಗಿದ್ದೀವಿ. ಸಮಾಜ ಅಳಿತಪ್ತಾ ಇರ್ತಕ್ಕಂಥದ್ದು, ಹಾದಿ ತಪ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅಳಿತಪ್ಪಲಿಕ್ಕೆ ಬಿಡೋದಿಲ್ಲ. ಈ ಒಂದು ಸಂವಿಧಾನವನ್ನು ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಈ ಸಂವಿಧಾನವನ್ನ ಅಡಿಯಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಲಗೆಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಜಾಗೃತವಾಗಿದ್ದೀವಿ ಅಂತ ತೋರಿಸ್ಲಿಕ್ಕೆ ನೀವೆಲ್ಲ ಸೇರಿದ್ದೀರಿ, ಸಂಘಟನೆಯನ್ನ ಮಾಡಿದ್ದೀರಿ. ಆ ಒಂದು ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಒಂದು ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಇಲ್ಲಿ ಯಾರು ಹಣ ಕೊಟ್ಟು ಸೇರಿಸ್ತಕ್ಕಂಥವ್ರು ಯಾರು ಇಲ್ಲ. ವೇಲು ನಾಯಕರು ಬಹಳ ಆಪ್ತರು ನನಗಿನ್ನ ಮುನಿರತ್ನಂಗೆ ಅವ್ರ ಎಡಗೈ ಬಲಗೈ ಅಲ್ಲ, ಅನ್ಯತಾ ಭಾವನೆ ಮಾಡೋದ್ ಬೇಡ.
ಅವರ ರಾಜಕೀಯ ಏಳಿಗೆಯಲ್ಲಿ ನಮ್ಮ ನಾನು ನಾನು ಹೇಳಿದ್ರು ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು, ಡಾಕ್ಟರ್ ರಂಗನಾಥ್ ಅವ್ರು ಮಾತಾಡ್ಬೇಕಾದ್ರೆ ನೀವು ಆ ಸಸಿಗೆ ನೀರಿದ್ಬಿಟ್ರಲ್ಲಪ್ಪ ಅಂತ ಹೇಳಿದ್ರು ಅಂತ ಹೇಳಿದ್ರು. ಸತ್ಯ ಅದು. ಸತ್ಯನ ಯಾವತ್ತು ಸುಳ್ಳು ಅಂತ ನಾವು ವಾದ ಮಾಡ್ಲಿಕ್ಕೆ ಆಗೋದಿಲ್ಲ, ಆಗೋಗಿದೆ, ಆಗಿರ್ತಕ್ಕಂಥದ್ದು. ಅವರ ರಾಜಕೀಯ ಏಳಿಗೆಗೆ ನಾವು ಎಲ್ಲ ಒಂದ್ ಕಡೆ ನಮ್ಮ ಪಕ್ಷ, ನಾನು ಕೂಡ ಎಲ್ಲ ಒಬ್ಬ ಒಂದು ಸಣ್ಣದಾಗ ಒಂದು ಅಳಿಲು ಸೇವೆ ಮಾಡಿದ್ದೀನಿ, ನಾನು ಇಲ್ಲ ಅಂತಲ್ಲ. ಅದೇ ರೀತಿಯಾಗಿ ನಮ್ಮ ವೇಲು ನಾಯಕರ ಪಾತ್ರ, ಅವ್ರು ದಲಿತರು ಅಂತ ನನಗೆ ಗೊತ್ತೇ ಇರಲಿಲ್ಲ ಅಲ್ಲಿವರೆಗೂ. ಯಾವಾಗ ಮುನಿರತ್ನಮ್ಮನ ಆಡಿಯೋ ಕೇಳಿದ್ನೋ ಅವತ್ತು ನನಗೆ ಗೊತ್ತಾಯ್ತು ವೇಲು ನಾಯಕ್ ಒಬ್ಬ ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥ. ಅಲ್ಲಿವರೆಗೂ ನನಗೂ ವೇಲು ನಾಯಕರಿಗೂ ಒಂದು ಇಪ್ಪತ್ತು ವರ್ಷದ ಸ್ನೇಹ ಇರ್ಬೋದೇನೋ, ಅವ್ರು ದಲಿತರು ಅಂತಾನೆ ಗೊತ್ತಿರಲಿಲ್ಲ ನನಗೆ. ಆದ್ರೆ ನಾನು ಹೇಳ್ತಾ ಇದ್ದೆ, ಮೊನ್ನೆ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದೆ. ಮಾತಾಡೋಂಥ ಸಂದರ್ಭದಲ್ಲಿ ಯಾರೋ ಒಬ್ರು ನಾಯಕರು ಇದ್ರು, ನಮ್ಮ ನಾಯಕರು, ನಾನು ಇದ್ದೆ. ಒಬ್ಬ ಎ ಡಬ್ಲ್ಯೂ ಬಂದ್ರು. ಎ ಡಬ್ಲ್ಯೂ ಬಂದಂತವ್ರು ಏನಪ್ಪ ನಿನ್ ಕತೆ ಅಂದ್ರು. ಈ ಕೇಸ್ ಆದ್ಮೇಲೆ ಮುನಿರತ್ನಂ ಜೈಲ್ಗೆ ಹೋದ್ ಅರೆಸ್ಟ್ ಆಯ್ತಲ್ಲ, ಅರೆಸ್ಟ್ ಆದ್ಮೇಲೆ ಯಾರು ಅನ್ನೋದು ಬೇಡ, ಸಂದರ್ಭ ಬಂದಾಗ ಬೇಕಾದ್ರೆ ಹೇಳ್ತೀನಿ. ಆ ಎ ಡಬ್ಲ್ಯೂ ಹೇಳ್ತಾರೆ, ಏನಪ್ಪ ಇವನ್ನಷ್ಟು ಹೇಳಿ ಕೇಳ್ರೆ ಎ ಡಬ್ಲ್ಯೂ ಇದು ಅಂತ ಯಾರೋ ಒಬ್ರು ನಾಯಕರು ಹೇಳಿದ್ರು. ಏನಪ್ಪ ಅಂದ್ರೆ, ಸರ್ ಬಿಲ್ ಬರಿ ಅಂದ್ರು ಸರ್ ನನಗೆ. ನಾನು ಬಿಲ್ ಬರೆಯಕ್ ಆಗಲ್ಲ ಅಂದೆ ಸರ್. ಅಪಾರ್ಟ್ಮೆಂಟ್ ಅಲ್ಲಿ ಕುತ್ಕೊಂಡಿದ್ದೆ ಸರ್, ಒಂದು ಅಪಾರ್ಟ್ಮೆಂಟ್ ದಾಸರಹಳ್ಳಿಲಿ, ಜಾಗನೂ ದಾಸರಹಳ್ಳಿ ಅಪಾರ್ಟ್ಮೆಂಟು. ಆ ದಾಸರಹಳ್ಳಿಲಿ ಬಿಲ್ ಬರಿ ಅಂದ್ರು. ಏ ಬಿಲ್ ಹೆಂಗ್ ಸರ್ ಬರೆಯಕ್ಕಾಯ್ತದೆ, ಅದು ಇದರಲ್ಲಿ ಅಮೃತ ಕಾರ್ಯಕ್ರಮದಲ್ಲಿ ಆಲ್ರೆಡಿ ಬಿಲ್ ಬರ್ದಾಗದೆ, ಈ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಈಗ ಅದನ್ನ ಬರೆದು ಮಾಡದೆ ತಿಮ್ಮಯ್ಯನ ಮನೆ ಕಡೆಯಿಂದ ರಾಮಯ್ಯ ಅಂತಿತ್ತಲ್ಲ, ರಾಮಯ್ಯನ ಮನೆ ಕಡೆಯಿಂದ ತಿಮ್ಮಯ್ಯ ಅಂತ ಬರ್ದು ಬಿಸಾಕ ಬಿಲ್, ನಾನೇನು ನಾನು ಇದ್ದೀನಿ ಬಿಲ್ ಮಾಡ್ಕೊಳಕ್ಕೆ ಅಂದ್ರೆ, ಇಲ್ಲ ಸರ್ ಆಗಲ್ಲ, ಅದು ನಾನು ಬರೆದ್ರೆ ನನಗೆ ನಾಳೆ ದಿನ ತೊಂದರೆ ಆಯ್ತದೆ ಸರ್, ಈಗಾಗಲೇ ಲೋಕಾಯುಕ್ತ ಬೇರೆ ಈಗಾಗಲೇ ವರದಿ ಕೊಟ್ಟಾಗಿದೆ ಸರ್ ಅಂತ. ಬರೆಯಲ್ವನಾ ಅಂತ ಎರಡು ಸಲ ಕೇಳಿ, ಬಿಲ್ ಬರೆಯಲ್ವಾ? ಹಾ ಬರೆಯಲ್ಲ ಬರೆಯಲ್ಲ ಆಯ್ತಂತ ಐದು ನಿಮಿಷ ಫೋನ್ ಮಾಡಿದ್ರಂತೆ. ಮೂರ್ ಜನ ಹೆಣ್ಮಕ್ಳು ಒಂದ್ ತಂಡವಾಗಿ ಬಂದ್ರಂತೆ, ಮೂರ್ ಜನ ಹೆಣ್ಮಕ್ಳು. ಎಮ್ ಎಲ್ ಅವರು ಪಾಪ ಮುನಿರತ್ನಮ್ ಅವ್ರು ಅಲ್ಲೇ ಕೂತವ್ರೆ, ಅವ್ರ ಎದುರುಗಡೆನೆ ಆ ಹೆಣ್ಮಕ್ಳು ಬಂದ್ ಬಂದವ್ರಂತೆ. ಆ ಬಂದವರ ಹೆಣ್ಮಕ್ಳು ಆಗ್ಲೇ ಪಾಪ ನನ್ನ ಹೆಣ್ಮಕ್ಳು ಅವರೇ ಇಲ್ಲಿ ನಾನು ಮಾತಾಡೋದಕ್ಕೆ ಸಾರ್ವಜನಿಕ ಸಭೆ, ಅವ್ರವ್ರನ್ನ ಪಾಪ ಇಟ್ಕೊಂಡು ಅಲ್ಲೇ ಮುತ್ತು ಮುತ್ತು ಕೊಟ್ಕೊಂಡು ಅವ್ನು ತಪ್ಪೇ ಬಿಟ್ರಂತೆ ಪಾಪ ಆ ಎ ಡಬ್ಲ್ಯೂನ. ಅಕ್ಕಪಕ್ಕ ಸೋಫಾದಲ್ಲಿ ಕೂತಿದ್ನಲ್ಲ, ಆ ಕಡೆ ಒಂದ್ ಹೆಣ್ಮಕ್ಳು, ಈ ಕಡೆ ಒಂದ್ ಹೆಣ್ಮಕ್ಳು, ಅವನ್ನ ತಪ್ಕೊಂಡು ಅಲ್ಲೇ ಕೂತಿದ್ದಾನೆ. ಅಲ್ಲೇ ಅವ್ರ ಗನ್ಮ್ಯಾನ್ ಯಾರು, ಜಗದೀಶನ್ ಏನಪ್ಪ ಅವನ ಹೆಸರು, ವೇಲ ವಿಜಯ್ ಕುಮಾರ್. ನಮ್ ಯಾಕಂದ್ರೆ ವೇಲನೇ ಕೇಳ್ಬೇಕು ಯಾರೋ ಹೆಸರು ಅಂತ, ಯಾರೋ ವಿಜಯ್ ಕುಮಾರ್ ತಾನೆ, ಆ ವಿಜಯ್ ಕುಮಾರ್. ಆದ್ರೆ ಮೊಬೈಲ್ ತಗೊಂಡು ವಿಡಿಯೋ ಟಕ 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 ಅಂತ ವಿಡಿಯೋ ಫೋಟೋ ಅಲ್ಲೇ ಅಲ್ಲೇನೆ. ಇದು ಸತ್ಯವಾದ ಮಾತು, ನಾನು ಸುಳ್ಳು ಹೇಳ್ತಾರೆ ಸರ್, ಸಭೆ ಇದು ರೆಕಾರ್ಡ್ ಆಯ್ತದೆ, ಸಭೆ ಇದು ಸತ್ಯ ಹೇಳ್ತಾ ಇದ್ದೀನಿ. ಅವನ ವ್ಯಕ್ತಿತ್ವವನ್ನು ಚಿತ್ರಣ ಕೊಡೋದಕ್ಕೆ ನಿಮ್ಗೆ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಲ್ಲೇನೆ ಫೋಟೋ ಅಲ್ಲೇನೆ ಹೊಡೆದ್ರಂತೆ, ಹೊಡೆದ್ಮೇಲೆ ಅಲ್ಲೇ ಒಂದು ಫೋನ್ ಮಾಡಿದ್ರಂತೆ. ಅಯ್ಯನ್ ರೆಡ್ಡಿ ಅಂತ ನನ್ನ ಹೆಸರು ಹೇಳ್ತೀನಿ, ಯಾಕಂದ್ರೆ ಎಲ್ಲಾರು ಮುಚ್ಚಿಕ್ಕಕ್ಕೆ ಹೋಗೋದಿಲ್ಲ. ಅಯ್ಯನ್ ರೆಡ್ಡಿ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಅಯ್ಯನ್ ರೆಡ್ಡಿ ಅರ್ಧ ಗಂಟೆಗೆ ಬರ್ತಾನಂತೆ. ಬಂದವನು ಎಫ್ ಐ ಆರ್ ಕಾಪಿ ಜೊತೆ ಬರ್ತಾನಂತೆ.
ಬಂದವನು ಆ ಹೆಣ್ಮಕ್ಳ ಹೆಸರಲ್ಲಿ ಎಫ್ ಐ ಆರ್ ಕಾಪಿ ಮಾಡಿಕೊಂಡು ಅತ್ಯಾಚಾರಕ್ಕೆ ಬಂದ ನನಗೆ ಮೊಲೆಸ್ಟಲ್ ಮಾಡ್ದ ಇವನು ಎ ಡಬ್ಲ್ಯೂ ಅಂತೇಳಿ with F I R copy ಬರ್ತಾನಂತೆ. ಅಲ್ಲಿ ಆ ಕೇಸ್ಗೆ ಅವ್ನು ಬರ್ಕೊ ಬಂದಿರೋ ಕಂಪ್ಲೇಂಟ್ಗೆ ಆ ಲೇಡಿ ಕೈಲಿ ಅಲ್ಲಿ ಸೈನ್ ಹಾಕ್ಸ್ಕೊತಾನಂತೆ ಅಪಾರ್ಟ್ಮೆಂಟ್ ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಅಲ್ಲೇ F I R copy ready ಆಗಿರುತ್ತೆ. ಇವತ್ತು ಯಾವ ವಾರನ ಅಣ್ಣ, ಇವತ್ತು ಭಾನುವಾರ ಕೋರ್ಟ್ ಇಲ್ಲ, ಅದು ಮನೆಗೆ ತಗೊಂಡೋಗಿ ಪ್ರೊಡ್ಯೂಸ್ ಮಾಡ್ಬಿಟ್ರು ಜಡ್ಜ್ ಮನೆಗೆ ಇವನ್ನ. ಅವ್ರುಗಳು ಅಂತ ಹೇಳ್ತಾನಂತೆ ಎ ಡಬ್ಲ್ಯೂ, ಅಣ್ಣ ನಾನು ತಗೊಂಡೋಗಿ ಬಿಟ್ಬಿಟ್ರೆ ಜೈಲ್ಗೆ ಹೊಟ್ಟೈತೀನಲ್ಲ, ಬೇಡ ಅಣ್ಣ ಅಂತ. ಆಯ್ತು, ಏನ್ ಮಾಡೋದು ಈಗ? ಆಯ್ತಣ್ಣ, ಬಿಲ್ ಬರಿತೀನಿ. ಬಿಲ್ ಬರ್ದ. ಬಿಲ್ ಬರೆದ ಮೇಲೆ ಎಫ್ ಐ ಆರ್ ಕ್ಲೋಸ್ ಆಗ್ಬೇಕಲ್ಲ, ಆ ಎ ಡಬ್ಲ್ಯೂ ಕೈಲಿ ಹತ್ತು ಲಕ್ಷ ಕೊಡಿಸ್ತಾನಂತೆ ಹೆಣ್ಮಕ್ಳಿಗೆ. ಕರ್ಮ ನೋಡ್ರಿ, ಎಪ್ಪತ್ತು ಲಕ್ಷಕ್ಕೆ ಬಿಲ್ಲು ಬರ್ಸ್ತಾನೆ. ಆ ಹತ್ತು ಲಕ್ಷ ಅವನಿಗೆ ಫೈನ್ ಹಾಕಿ ಹೆಣ್ಮಕ್ಳ ಕೈಲಿ ಆ ರಿಪೋರ್ಟ್ ನ ವಾಪಸ್ ಮಾಡೋದಕ್ಕೆ. ಇದು ಸತ್ಯ ಸ್ವಾಮೀಜಿ ಇದು. ಅಂದ್ರೆ ನೀವು ಮುನಿರತ್ನಂನ ಚಿತ್ರಣನ ನೀವು ಎಲ್ಲ ಚಿತ್ರಿಸ್ಕೊಳ್ಳಿ ಅಂತ.